ಹಿಂದೆ ಎರಡು ಜೀಪು, ಮುಂದೆ ಎರಡು ಜೀಪು, ನಿಮ್ದು ಆ ಒಂದು ಕದರ್ರು ನಮ್ಮ ಪ್ರದೀಪ್ ಈಶ್ವರ್ ಅವ್ರಿಗೆ ಬರ್ತಾ ಇಲ್ಲ. ಅದೇ ನಮ್ಮ ಶಾಸಕರು ಮಾಡ್ತಾ ಇರೋ ತಪ್ಪು. ಅವ್ರು ಬರೋದು ಗೊತ್ತಾಗ್ತಾ ಇಲ್ಲ, ಹೋಗೋದು ಗೊತ್ತಾಗ್ತಾ ಇಲ್ಲ. ಬೆಳಗ್ಗೆ ಪಾಪ 6, 6:30ಗೆ ಒಂದು ಹಳ್ಳಿಯಲ್ಲಿರ್ತಾರೆ. ಶಾಸಕರು ಅಂದ್ರೆ ಏನು ಅಂತ ತೋರಿಸ್ಕೊಟ್ಟವ್ರು ನೀವು. ಆ ಗತ್ತು, ಆ ಗಾಂಭೀರ್ಯ, ಆ ಒಂದು ಸ್ಟೈಲು. ಪಾಪ ನೀವು ಉಸ್ತುವಾರಿ ಸಚಿವರಾಗಿದ್ದಾಗ, MLA ಆಗಿದ್ದಾಗ ಬರೀ ಲೋಕಲ್ ಅವರೇ ಪಾಪ ಇದು ಮಾಡ್ತಾ ಇದ್ದಿದ್ದು ಕಾಂಟ್ರಾಕ್ಟ್ಸು. ಯಾರು ಬೇರೆಯವರು ಪ್ಯಾಕೇಜಸ್ ಮಾಡೇ ಇಲ್ಲ ನೀವು. ಅದ್ರ ಬಗ್ಗೆ ನಿಮ್ಗೆ ಗಮನನೇ ಇಲ್ಲ, ಪ್ರಚಾರ ತಗೊಂತಾ ಇಲ್ಲ ನೋಡಿ. ಅದಕ್ಕೋಸ್ಕರ ನೀವು ಮಾತಾಡೋದ್ರಲ್ಲಿ ತಪ್ಪಿಲ್ಲ. ಯಾಕಂದ್ರೆ ನಮ್ಮ ಶಾಸಕರು ಪ್ರಚಾರ ಪಡೆಯೋದ್ರಲ್ಲಿ ಎಲ್ಲೋ ಸ್ವಲ್ಪ ಹಿಂದೆ ಇದ್ದಾರೆ ಅನ್ಕೊಂತಾ ಇದ್ದೀನಿ. ಜನ ಅನುಭವಿಸ್ಲಿ ಬಿಡಿ, ಅನುಭವಿಸ್ಲಿ. ಏನ್ರಿ ಅನುಭವಿಸ್ತಾ ಇದ್ದಾರೆ? ನೀವು ಅಷ್ಟು ಡೆವಲಪ್ಮೆಂಟ್ ಮಾಡಿದ್ರೆ, ಅಷ್ಟೆಲ್ಲ ಇದು ಮಾಡಿದ್ರೆ ನಿಮ್ಮನ್ನು ಯಾಕ್ರಿ ಸೋಲಿಸ್ತಾ ಇದ್ರು? MLA election ಆದ್ಮೇಲೆ ಸುಧಾಕರ್ ಅವರ ವೇಷಭೂಷಣ ಬದಲಾಗಿದೆಯಾ ಇಲ್ವಾ? ಅವರ ಕಾರ್ಯವೈಖರಿ ಬದಲಾಗಿದೆಯಾ ಇಲ್ವಾ? ನಿಮ್ಗೆ MLA election ಮೇಲೆ ತಲೆ ಮೇಲೆ ಕುಟ್ಕುದ್ರು, ತಲೆ ಮೇಲೆ ಕುಟ್ಕುದ್ರಲ್ವಾ? ನಮ್ಮ ಶಾಸಕರು ಹೋಗಿ ಮಣ್ಣಲ್ಲಿ ಕುತ್ಕೊಂತಾರೋ, ನೆಲದಲ್ಲಿ ಕುತ್ಕೊಂತಾರೋ, ಅರ್ಲಿ ಕಟ್ಟೆಯಲ್ಲಿ ಕುತ್ಕೊಂತಾರೋ, ಅವ್ರಿಗೆ ಆ ಕಷ್ಟ ಗೊತ್ತು, ಆ ಸುಖ ಗೊತ್ತು, ಹೋಗ ಇದು ಮಾಡ್ತಾ ಇದ್ದಾರೆ. ಆ MP ಎಲೆಕ್ಷನ್ಗೆ ದಶಾವತಾರ ಅಂತಾರೆ ನೋಡಿ, ಆ ಥರ ಅವತಾರನೇ ಎತ್ಬಿಟ್ರಿ ನೀವು. ನಾನು ನಾಳೆ ದಿನ ನನ್ನ ಹಣೆ ಬರ, ನಾನು ಕೆಲಸ ಮಾಡಿದ್ರೆ ಗೆಲ್ಲಿಸ್ತಾರೆ, ಇಲ್ಲ ಅಂದ್ರೆ ಅದು ಅವ್ರಿಗೆ ಬಿಟ್ಟಿದ್ದು, ಅದು ಎಕ್ಸ್ಪೆಕ್ಟೇಷನ್ನೇ ಇಟ್ಕೊಂಡಿಲ್ಲ. ನಮಸ್ಕಾರ, ನನ್ನ ಹೆಸರು ಕುಬೇರ್ ಅಚ್ಚು ಅಂತ, ಚಿಕ್ಕಬಳ್ಳಾಪುರ ತಾಲೂಕಿನ ಯುವ ಕಾಂಗ್ರೆಸ್ ಅಧ್ಯಕ್ಷನಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಇತ್ತೀಚೆಗೆ ಮಾಧ್ಯಮಗಳಲ್ಲಿ ಗಮನಿಸ್ತಾ ಇದ್ದೆ, ಸಂಸದರಾದಂಥ ಡಾಕ್ಟರ್ ಕೆ ಸುಧಾಕರ್ ಅವರು ನಮ್ಮ ಶಾಸಕರ ಆದಂಥ ಪ್ರದೀಪ್ ಈಶ್ವರ್ ಅವ್ರ ಬಗ್ಗೆ ಇಲ್ಲ ಸಲ್ಲದ ಆರೋಪಗಳು, ಏನು ಕೆಲಸನೇ ಮಾಡ್ತಾ ಇಲ್ಲ ಅವರು, ಸುಮ್ಮನೆ ಓಡಾಡ್ತಿದ್ದಾರೆ, ಹಳ್ಳಿ ಕಡೆ ಹೋಗಿ ಹಳ್ಳಿ ವಾಸನೆ ತಗೊಳ್ಳಿ, ಈ ಥರ ಎಲ್ಲ ತುಂಬ ಹಗುರವಾಗಿ ಮಾತಾಡ್ತಾ ಇದ್ದಾರೆ. ನೋಡಿ ಸುಧಾಕರ್ ಅವರೇ, ತಮಗೆ ಹಳೇದನ್ನು ಸ್ವಲ್ಪ ಪರಿಚಯ ಮಾಡಿಸ್ತೀನಿ. ಹಳೇ ನೀವು MLA ಆಗಿದ್ದಾಗ ಯಾವ ರೀತಿ ಇತ್ತು ಆಡಳಿತ ಅಂದ್ಬಿಟ್ಟು. ನೀವು MLA ಆಗಿದ್ದಾಗ ಒಂಥರ ಡ್ರೆಸ್ ಕೋಡು, ನಿಮ್ಮದೇ ಆದಂಥ ವಿಭಿನ್ನ ಡ್ರೆಸ್ ಕೋಡು, ಒಂದು ಸ್ಟಿಫ್ ಆಗಿ ಬರೋದು, ಒಂದು ನೀವು ಬರೋಕ್ಕೆ ಮುಂಚೆನೇ ನಿಮ್ಮ ಒಂದು ಏನು ಆಫೀಸರ್ಸ್ ಎಲ್ಲ ಬಂದಿರೋದು. ನೀವೊಂದು ಮೀಟಿಂಗ್ ಮಾಡಬೇಕು ಅಂದರೆ ಅಲ್ಲೊಂದು ಕಂಪಲ್ಸರಿ ಶಾಮಿಯಾನ ಇದು, I mean ಜನಕ್ಕೆ ಪಬ್ಲಿಕ್ ಗೊತ್ತಾಗ್ಬೇಕು, ನಾನು ಮೀಟಿಂಗ್ ಮಾಡ್ತಾ ಇದ್ದೀನಿ, ನಾನು ಈ ಥರ ಬಂದಿದ್ದೀನಿ, ಹೋಗಿದ್ದೀನಿ ಅನ್ನೋದ್ರದ್ದು ನಿಮ್ಮದು, ಏ ಸುಧಾಕರ್ ಅವ್ರು ಬಂದವರಪ್ಪ ಅನ್ನೋದು, ಹಿಂದೆ ಎರಡು ಜೀಪು, ಮುಂದೆ ಎರಡು ಜೀಪು, ನಿಮ್ದು ಆ ಒಂದು ಕದರ್ರು ನಮ್ಮ ಪ್ರದೀಪ್ ಈಶ್ವರ್ ಅವ್ರಿಗೆ ಬರ್ತಾ ಇಲ್ಲ. ಅದೇ ನಮ್ಮ ಶಾಸಕರು ಮಾಡ್ತಾ ಇರೋ ತಪ್ಪು ಅಂತ ಹೇಳಕ್ ಬಯಸ್ತೀನಿ. ಯಾಕಂದರೆ ಶಾಸಕರು ಅಂದರೆ ಏನು ಅಂತ ತೋರಿಸ್ಕೊಟ್ಟವ್ರು ನೀವು. ಆ ಗತ್ತು, ಆ ಗಾಂಭೀರ್ಯ, ಆ ಒಂದು ಸ್ಟೈಲು. ನಮ್ಮ MLA ಸಾಹೇಬರು ಒರಟು ಒರಟಾಗಿ, ಹಳ್ಳಿ ಜನ, ಹಳ್ಳಿಯಲ್ಲಿ ಬೆಳೆದಿರೋ ಅಂಥ ಯುವಕ, ಕಷ್ಟ ಸುಖಗಳು ಗೊತ್ತು.
ಜನ ಬಂದರೆ ಹಂಗಂಗೆ ದಬ್ಕೊಂಡ್ಬಿಡೋದು, ಹಂಗೆ ಕೈ ಕೊಡೋದು. ರಾಕ ಸೇಸಿಸ್ತಾನು, ಏನು ಮಾಡ್ಬೇಕಕ್ಕ ನಿನಗೆ, ಏನು ಕೆಲಸ ಆಗ್ಬೇಕಕ್ಕ, ಲೈಟ್ ಬರ್ತಾ ಇಲ್ವಾ, ಪೆನ್ಷನ್ ಬರ್ತಾ ಇಲ್ವಾ ಅಂತೇಳಿ ಒಂದು ಚೇರು, ಆ ವ್ಯವಸ್ಥೆಗಳಿಲ್ದಿರ ಎಲ್ಲಂದ್ರಲ್ಲಿ ಕೂತ್ಕೊಳ್ಳೋದು, ಜನರ ಸಮಸ್ಯೆ ಕೇಳೋದು, ಈ ಥರ ಇದು ಮಾಡ್ತಾ ಇದ್ದಾರೆ. ಆಮೇಲೆ ಅವ್ರು ಬರೋದು ಗೊತ್ತಾಗ್ತಾ ಇಲ್ಲ, ಹೋಗೋದು ಗೊತ್ತಾಗ್ತಾ ಇಲ್ಲ. ಬೆಳಗ್ಗೆ ಪಾಪ 6, 6:30ಗೆ ಒಂದು ಹಳ್ಳಿಯಲ್ಲಿರ್ತಾರೆ, 11, 12 ಗಂಟೆವರೆಗೂ ಕೆಲಸ ಮಾಡ್ತಾರೆ. ಅಂದರೆ ಹೋಗಿ ಅವ್ರ ಸಮಸ್ಯೆ ನೋಡಿ. ಶಾಸಕರು ಹಳ್ಳಿಗೆ ಹೋಗಿ ಇವಾಗ ವಾಸನೆ ತಗೊಳ್ಳಿ, ಮಣ್ಣಿನ ವಾಸನೆ ಅಂತ ಇದ್ದೀರಾ. ನೀವು ಯಾವ್ಯಾವ ಗ್ರಾಮಗಳಿಗೆ ಹೋಗಿದ್ದೀರಾ, ಯಾವ್ಯಾವ ಗ್ರಾಮದಲ್ಲಿ ಈ ಥರ ಕಷ್ಟ ಕೇಳಿದ್ದೀರಾ ಅಂತ ಒಂದು ಪುರಾವೆ ಕೊಡಿ. ಇವತ್ತು ನಮ್ಮ ಶಾಸಕರು ಹೋಗೋದ್ರಿಂದ ಯಾವ ರೀತಿ ಆಗ್ತಾ ಇದೆ ಅಂದರೆ, ಜನಸಾಮಾನ್ಯರಿಗೆ ಒಂದು ಶಾಸಕರಿಗೆ ಒಂದು ಒಂದು ಏನೋ ಇದಿತ್ತು, ಒಂದು ಬ್ಯಾರಿಕೇಟ್ ಇತ್ತು. ಇವತ್ತು ಆ ಬ್ಯಾರಿಕೇಟ್ ಹೋಗಿದೆ. ಸಾಮಾನ್ಯವಾಗಿ ಒಬ್ಬ ಮಹಿಳೆ ಬಂದು, ಅಣ್ಣ ನಂಗೆ ಪೆನ್ಷನ್ ಬರ್ತಾ ಇಲ್ಲ ಅಂತಾರೆ, ನಂಗೆ ವಿಡೋ ಪೆನ್ಷನ್ ಆಗ್ತಾ ಇಲ್ಲ ಅಂತಾರೆ, ನಮ್ಗೆ ಗೃಹಲಕ್ಷ್ಮಿ ಒಂದು ಸ್ವಲ್ಪ ಡಿಲೇ ಆಗಿದೆ ನೋಡ್ರಣ ಅಂತಾರೆ. ಎಲ್ಲ ರೀತಿ ಸಮಸ್ಯೆಗಳು, ಊರಿನ ಸಮಸ್ಯೆಗಳು, ಚರಂಡಿ ಸಮಸ್ಯೆಗಳು, ಲ್ಯಾಂಡ್ ವಿವಾದಗಳು, ಊರಲ್ಲಿ ದೊಡ್ಡವ್ರು ದೊಡ್ಡವ್ರಿಗೆ ಕೂಡಿಸಿ ಬಗೆಹರಿಸಿರೋ ಅಂಥದ್ದು, ಈ ಥರ ನಮ್ಮ ಶಾಸಕರು ಬಂದು ಹೋಗಿ ಆ ಪ್ರಚಾರ ತಗೊಂತಾ ಇಲ್ಲ ನೋಡಿ. ಅದಕ್ಕೋಸ್ಕರ ನೀವು ಮಾತಾಡೋದ್ರಲ್ಲಿ ತಪ್ಪಿಲ್ಲ. ಯಾಕಂದ್ರೆ ನಮ್ಮ ಶಾಸಕರು ಪ್ರಚಾರ ಪಡೆಯೋದ್ರಲ್ಲಿ ಎಲ್ಲೋ ಸ್ವಲ್ಪ ಹಿಂದೆ ಇದ್ದಾರೆ ಅನ್ಕೊಂತಾ ಇದ್ದೀನಿ. ಬರೋದು, ಕಷ್ಟ ಸುಖಗಳನ್ನ ಕೇಳೋದು, ಹೋಗೋದು. ಆಮೇಲೆ ನೀವು ಇನ್ನೊಂದು ಹೇಳಿದ್ರಿ, ಬ್ರಹ್ಮಾಂಡ ಭ್ರಷ್ಟಾಚಾರ ನಡೀತಾ ಇದೆ, ಫಿಕ್ಸ್ ಮಾಡಿಬಿಟ್ಟಿದ್ದಾರೆ ಅಂತ. ನಿಮ್ಮ ಆಡಳಿತ, ಒಂದು ಬಡ ಕುಟುಂಬದಿಂದ ಬಡ ಒಂದು ಮೇಷ್ಟ್ರ ಮಗ ನೀವು. ಇವತ್ತು 3 ಸರಿ MLA ಆದ್ರಿ, ಒಂದ್ಸತಿ MP ಆದ್ರಿ, ಚಿಕ್ಕಬಳ್ಳಾಪುರದಲ್ಲಿ ವಿಭಿನ್ನ ಕಾರ್ಯಕ್ರಮಗಳನ್ನ ಮಾಡಿದ್ರಿ, I mean ಉತ್ಸವಗಳನ್ನ ನಡೆಸಿದ್ರಿ, ಮನೆ ಮನೆಗೆ ಸಂಕ್ರಾಂತಿಗೆ ರಂಗೋಲೆ ಸ್ಪರ್ಧೆ ಪ್ರತಿ ವರ್ಷ ಮಾಡಿ, ರಂಗೋಲೆ ಸ್ಪರ್ಧೆ ಮಾಡಿ ಗಿಫ್ಟ್ಗಳು ಕೊಡ್ತಾ ಇದ್ರಿ. ಇದೆಲ್ಲ ಒಂದು ಮೇಷ್ಟ್ರ ಮಗ ಯಾವ ರೀತಿ ಮಾಡೋಕ್ಕೆ ಸಾಧ್ಯ ಅಂತ ಗೊತ್ತಾಗ್ತಾ ಇಲ್ಲ. ಫಿಕ್ಸಿಂಗ್ಗಳಾಗ್ದಿರಾ, ಇನ್ನೊಂದು ಮಾಡ್ದಿರಾ, ನಿಮ್ಮ ಆಡಳಿತದಲ್ಲಿ ತುಂಬ ಸ್ವಚ್ಛವಾದ ಆಡಳಿತ ನೀಡಿದ್ದೀರಾ ನೀವು. ಈ ಮಟ್ಟಕ್ಕೆ ನೀವು ಯಾವ ರೀತಿ ಬೆಳ್ಕೊಂಬಂದ್ರಿ? ಇವತ್ತು ಸಾವಿರಾರು ಕೋಟಿ ಒಡೆಯ. ಮೊದಲು ಯಾವ ರೀತಿ ಇತ್ತು ಅಂದರೆ, ನೀವು ಶಾಸಕರಾಗಿದ್ದಾಗ ಜನ ಬಿಡಿ, ನಿಮ್ಮ ಒಂದು ಸರ್ಕಲಲ್ಲಿ ಯಾರು ಎಲ್ಲಿ ಮಾತಾಡಿದ್ರೆ ಯಾವ ರೆಕಾರ್ಡಿಂಗ್ ಎಲ್ಲೋಗುತ್ತೋ, ಯಾರು ಏನು ಮಾತಾಡಿದ್ರೆ ಏನು ಅನ್ನೋ ಭಯಭೀತಿ ವಾತಾವರಣ ಇತ್ತು. ಇವತ್ತು ಆ ರೀತಿ ಯಾವುದೂ ಇಲ್ಲ ಸ್ವಾಮಿ, ಅರ್ಥ ಮಾಡ್ಕೊಳ್ಳಿ. ಬಡ ಕುಟುಂಬದಿಂದ ಬಂದಿರೋದಕ್ಕೆ ಅವ್ರಿಗೆ ಆ ಕಷ್ಟ ಗೊತ್ತು. ನೀವು ಬರ್ತಾ ಇದ್ರಿ ಸಿವಿಲ್ ಬಸ್ ಸ್ಟ್ಯಾಂಡಲ್ಲಿ ಒಂದೊಳ್ಳೆ ಸ್ಟೇಜ್ ಹಾಕಿ ಎಲ್ಲರನ್ನು ಕೂಡಿಸಿ ಒಂದು ಇದು ಮಾಡಿ, ಎಲ್ಲೇ ಹೋದರೂ ನಿಮ್ಗೊಂದು ಸ್ಟೇಜು, ಚೇರು, ಆ ಡಿಗ್ನಿಟಿ, ಆ ಒಂದು ಇದಿರ್ಬೇಕಾಯ್ತು. ಅದು ನಿಮ್ಮ ಕಾರ್ಯವೈಖರಿ, ಅದ್ರ ಬಗ್ಗೆ ಟೀಕೆ ಇಲ್ಲ. ನಮ್ಮ ಶಾಸಕರು ಹೋಗಿ ಮಣ್ಣಲ್ಲಿ ಕುತ್ಕೊಂತಾರೋ, ನೆಲದಲ್ಲಿ ಕುತ್ಕೊಂತಾರೋ, ಅರ್ಲಿ ಕಟ್ಟೆಯಲ್ಲಿ ಕುತ್ಕೊಂತಾರೋ, ಅವ್ರಿಗೆ ಆ ಕಷ್ಟ ಗೊತ್ತು, ಆ ಸುಖ ಗೊತ್ತು, ಹೋಗ ಆ ಇದು ಮಾಡ್ತಾ ಇದ್ದಾರೆ. ಇವಾಗ ಡೆವಲಪ್ಮೆಂಟ್ ವಿಷಯಕ್ಕೆ ಬರೋಣ ನೋಡಿ.
ಆಂಬುಲೆನ್ಸ್ಗಳು ಆಗಿರ್ಬೋದು, ಸ್ವಂತ ಅದ್ರ ಕಷ್ಟ ಏನು, ಆ ಆಂಬುಲೆನ್ಸ್ದು ಅದ್ರ ವೈಯಕ್ತಿಕವಾಗಿ ಅದ್ರ ಅನುಭವ ಪಡೆದಿರೋನಿಗೆ ಮಾತ್ರ ಗೊತ್ತು ಅದರದ್ದು ಆ ಕಾರ್ಯಕ್ರಮದ ಅರ್ಥಪೂರ್ಣತೆ. ಯಾಕಂದ್ರೆ ಸ್ವಂತ ಅದ್ರ ಅನುಭವ ನಾನು ಪಡೆದಿದ್ದೀನಿ, ಅದರಿಂದ ನನಗೆ ಗೊತ್ತಿದೆ. ಹಾಗೆ ಮಕ್ಕಳಿಗೆ ಸ್ಕಾಲರ್ಶಿಪ್ ಕೊಡೋದಾಗ್ಬೋದು, ಎಲ್ಲ ಮಕ್ಕಳಿಗೂ ಕಲರ್ ಬಟ್ಟೆ ವಿತರಣೆ ಮಾಡೋದಾಗ್ಬೋದು, ಇದೆಲ್ಲ ಸಾಮಾನ್ಯ ಕಾರ್ಯಕ್ರಮನ ಎತ್ತವರು ಇಟ್ಕೊಂಡಿರ್ಬೋದಲ್ಲ. MLA ಥರ ಬಂದೆ ಹೋದೆ ಮಾಡಿದೆ ಅನ್ನೋ ಥರ ಇರ್ಬೋದಲ್ಲ. ಇದೆಲ್ಲ ಏನಕ್ಕೆ ಕೊಡಬೇಕು? ಎಲೆಕ್ಷನ್ ಲಾಸ್ಟ್ ಇಯರ್ ಇದ್ದಂಗೆ ಅವ್ರು ಈ ಯೋಜನೆಗಳೆಲ್ಲ ಹಾಕೊಂಬೋದಲ್ಲ. ಯಾವ ಎಲೆಕ್ಷನ್ನು ಇಲ್ಲ, ಇವತ್ತು ಮಾಡ್ತಾ ಇದ್ದಾರೆ ಅಂದರೆ ಅದು ಅವ್ರು ಪಟ್ಕೊಂಬಂದಿರೋಂಥ ಕಷ್ಟ ಬೇರೆ ಮಕ್ಕಳು ಪಡಬಾರ್ದು ಅನ್ನೋ ರೀತಿ ಇವತ್ತು ಮಾಡ್ಕೊಂಬಂದಿದ್ದಾರೆ. ಇನ್ನೊಂದು ಹೇಳ್ತೀರಾ ನಮ್ಮ ಉಸ್ತುವಾರಿ ಸಚಿವ್ರ ಬಗ್ಗೆ, MC Sudhakar ಅವ್ರ ಬಗ್ಗೆ, ಅವರು ಏಜೆಂಟ್ಗಳನ್ನ ಇಟ್ಟಿದ್ದಾರೆ ಅದು ಇದು ಅಂತ. ಅವ್ರು ಎಂಥ ಡಿಗ್ನಿಫೈಡ್ ಇದು ಅಂದರೆ ಇವತ್ತು ಯಾವ ರೀತಿ ಕೆಲಸ ಮಾಡ್ತಾ ಇದ್ದಾರೆ ಅಂದರೆ, ಮೊದಲು ಉಸ್ತುವಾರಿ ಸಚಿವರು ಅಂದರೆ ಎಲ್ಲ ತಾಲೂಕುಗಳಲ್ಲೂ MLAಗಳು ಯಾವ ರೀತಿ ಏನು ಕಷ್ಟಪಟ್ಟಿದ್ದಾರೆ ಅಂತ ಇಡೀ ಜಗತ್ ಜಾಹೀರಾಗಿದೆ ಅದು. ಇವತ್ತು ಯಾರಿಗಾದ್ರೂ ಆ ರೀತಿ ತೊಂದರೆಗಳು ಮಾಡ್ತಾ ಇದ್ದಾರಾ? ಆಮೇಲೆ ಗುತ್ತಿಗೆದಾರರು ಅಂತ ಹೇಳ್ತಾ ಇದ್ದೀರಾ. ಪಾಪ ನೀವು ಉಸ್ತುವಾರಿ ಸಚಿವರಾಗಿದ್ದಾಗ MLA ಆಗಿದ್ದಾಗ ಬರೀ ಲೋಕಲ್ ಅವರೇ ಪಾಪ ಇದು ಮಾಡ್ತಾ ಇದ್ದಿದ್ದು ಕಾಂಟ್ರಾಕ್ಟ್ಸು, ಯಾರು ಬೇರೆಯವರು ಪ್ಯಾಕೇಜಸ್ ಮಾಡೇ ಇಲ್ಲ ನೀವು, ಅದ್ರ ಬಗ್ಗೆ ನಿಮ್ಗೆ ಗಮನನೇ ಇಲ್ಲ. ಈ ರೀತಿ ಬಾಯಿಗೆ ಬಂದಂತೆ ಮನ ಬಂದಂತೆ ನೀವು ಹೇಳ್ಬೋದು, ಜನ ನಂಬಲ್ಲ. ಜನ ಅನುಭವಿಸ್ಲಿ ಬಿಡಿ, ಅನುಭವಿಸ್ಲಿ. ಏನ್ರಿ ಅನುಭವಿಸ್ತಾ ಇದ್ದಾರೆ? ನೀವು ಅಷ್ಟು ಡೆವಲಪ್ಮೆಂಟ್ ಮಾಡಿದ್ರೆ, ಅಷ್ಟೆಲ್ಲ ಇದು ಮಾಡಿದ್ರೆ ನಿಮ್ಮನ್ನು ಯಾಕ್ರಿ ಸೋಲಿಸ್ತಾ ಇದ್ರು? ಆಮೇಲೆ ಇನ್ನೊಂದು ಹೇಳ್ತೀರಾ MP ಎಲೆಕ್ಷನಲ್ಲಿ ಕಪಾಳ ಮೋಕ್ಷ ಮಾಡಿದ್ದಾರೆ ಅಂತ. ನಿಮ್ಗೆ MLA election ಮೇಲೆ ತಲೆ ಮೇಲೆ ಕುಟ್ಕುದ್ರು, ತಲೆ ಮೇಲೆ ಕುಟ್ಕುದ್ರಲ್ವಾ? ಅವಾಗೇ ಅಲ್ವಾ ನಿಮ್ಮ ನಾಟಕ, ನಮ್ಮ MLA ನಾಟಕ ಅಂತ ಇದ್ದೀರಾ. ಯಾರು ಜನ ಗಮನಿಸ್ಲಿ, MLA election ಆದ್ಮೇಲೆ ಸುಧಾಕರ್ ಅವರ ವೇಷಭೂಷಣ ಬದಲಾಗಿದೆಯಾ ಇಲ್ವಾ? ಅವರ ಕಾರ್ಯವೈಖರಿ ಬದಲಾಗಿದೆಯಾ ಇಲ್ವಾ? ಅಂದ್ರೆ ಎಲ್ಲ ನಾಟಕೀಯವಾಗಿ ಆ ಒಂದು ಡ್ರೆಸ್ಸಿಂಗ್ ಚೇಂಜ್ ಆಗ್ಬೋದು. ಆ MP ಎಲೆಕ್ಷನ್ಗೆ ದಶಾವತಾರ ಅಂತಾರೆ ನೋಡಿ, ಆ ಥರ ಅವತಾರನೇ ಎತ್ಬಿಟ್ರಿ ನೀವು. ಅವತಾರ ಎತ್ತಿ ಏನೋ ನಾನು ತಿತ್ಕೊಂಡ್ಬಿಟ್ಟಿದ್ದೀನಿ, ಒಳಗಡೆ ಏನಿದೆಯೋ ಅದೇ ಇದೆ, ಮೇಲ್ಗಡೆ ನೀವು ಆಡಂಬರಕ್ಕೆ ಇದು ಮಾಡೋದಕ್ಕೆ ಹೇಳ್ತಾ ಇದ್ದೀರಾ. ನೀವು ಮಾತಾಡೋಕೆ ಹೋದ್ರೆ ಸುಮಾರು ಹೇಳ್ಬೋದು, ನಾವು ಕೂಡ ಹತ್ಕೊಂಡಿರೋದಾಗ್ಬೋದು. ಶಿಲ್ಗಡ ಸರ್ಕಲಲ್ಲಿ ಬಂದ್ರಿ ಹತ್ಕೊಂಡ್ರೆ ಅದೆಲ್ಲ ನಾಟಕ ಅಲ್ವಾ? ಓಕೆ, ನಿಮ್ಮ ಮನಸ್ಸಿಂದಾನೇ ಬಂತು ಅನ್ಕೊಳ್ಳೋಣ, ಮನಸ್ಸಿಂದ ಹತ್ಬಿಟ್ಟೆ ಅದು ಹಂಗೆ ನೀವು ಹೇಳ್ತಾ ಹೋದ್ರೆ ನಿಮಗೂ ಸಾವಿರ ಹೇಳ್ಬೋದು. ಆಮೇಲೆ ನೀವು MP ಎಲೆಕ್ಷನ್ನಲ್ಲಿ ಏನೋ ಗೆದ್ಬಿಟ್ಟಿದ್ದೀನಿ, ನಿಮ್ಮ ಸಾಧನೆಗಳಿಂದ ಗೆದ್ದಿರೋದಲ್ಲ ಸ್ವಾಮಿ. JDSನವ್ರಿಗೆ ನೀವು ಸಾಷ್ಟಾಂಗ ನಮಸ್ಕಾರ ಹಾಕ್ಬೇಕು ಇವತ್ತು. ಅವರ ಮತಗಳಿಂದ ನೀವು ಇವತ್ತು ಇದು ಮಾಡ್ತಾ ಇದ್ದೀರ. ಇವತ್ತು JDS ಅವ್ರಿಗಾಗ್ಬೋದು, ಅವ್ರಿಗೆ ನೀವು ಕೃತಜ್ಞತೆ ಆಗಿರಬೇಕು. ಸೋತಿದ್ದ ಮಾತಕ್ಕೇನು ಇದಾಗೋದಿಲ್ಲ. ಮುಂದೆ ಇನ್ನೊಂದು MP election ಬರುತ್ತೆ, ಜನ ನೋಡ್ತಾ ಇದ್ದಾರೆ ನೀವು ಯಾವ ರೀತಿ. ನಿಮಗೆ MLA ಆಗಿದ್ದಾಗ ಆ ಒಂದು ಆಡಂಬರ, ಆ ಒಂದು ಇದಿಲ್ದಿರಂಗೆ ಆಗಿರೋದಕ್ಕೆ ಸುಮ್ಮನೆ ಮೈ ಪರ್ಚ್ಕೊಳೋ ಕೆಲಸ ಮಾಡ್ಕೊತ ಇದ್ದೀರಾ. ಅರ್ಥಪೂರ್ಣವಾಗಿ MLA ಸಾಹೇಬರು ಕೆಲಸ ಮಾಡ್ತಾ ಇದ್ದಾರೆ. ಪ್ರದೀಪ್ ಈಶ್ವರ ಬಗ್ಗೆ ಏನು ಬೇರೆ ಹೇಳೋದಕ್ಕಿಲ್ವೇ? ಆ ದೇವಸ್ಥಾನದ ಸನ್ನಿಧಿಗೆ ಹೋಗಿದ್ದೀರಾ, ದೇವಸ್ಥಾನದ ಬಗ್ಗೆ, ಆ ದೊಡ್ಡಮ್ಮ ಜಾತ್ರೆ ಬಗ್ಗೆ ಮಾತಾಡೋದು ಬಿಟ್ಟು ಕಪಾಳಕ್ಕೆ ಹೊಡೆದಿದ್ದಾರೆ, ಹಾಗೆ ಹೀಗೆ ಅನ್ನೋ ಮನ ಬಂದಂತೆ ತಾವು ಮಾತಾಡ್ತಾ ಇದ್ದೀರಾ. ಇದು ತಪ್ಪು ಅಂತ ನಾನು ನಿಮಗೆ ಹೇಳಕ್ಕೆ ಬಯಸ್ತಾ ಇದ್ದೀನಿ. ನೀವು ಇದೇ ರೀತಿ ಮುಂದೆನೂ ಮಾತಾಡ್ತಾ ಹೋದರೆ ನಾವು ಇದೇ ರೀತಿ ನಿಮಗೆ ತಕ್ಕ ಉತ್ತರಗಳನ್ನ, ಇನ್ನು ನೀವೇನೇನು ಮಾಡಿದ್ದೀರಾ, ನಿಮ್ಮ ಚರಿತ್ರೆನ, ನಿಮ್ಮ ಎಲ್ಲ ನೀವು ನಿಮ್ಮ ಆಡಳಿತದಲ್ಲಿ ಆಫೀಸರ್ಗಳು ಯಾವ ರೀತಿ ಬಂದಿದ್ದಾರೆ, ಯಾವ ರೀತಿ ಇದ್ದರು, ಯಾವ ರೀತಿ ನೀವು ಆಫೀಸರ್ಗಳನ್ನ ನಡ್ಸ್ಕೊತಾ ಇದ್ರಿ. ಇವತ್ತು ನಮ್ಮ MLA ಸಾಹೇಬ್ರು ಯಾವುದೇ ಆಫೀಸರ್ಸು ಕೈ ಕಟ್ಕೊಂಡು ಒಂಥರ ಭಯಭೀತರಾಗಿ ಎಲ್ಲೂ ಇಲ್ವೇ, ಬಂದು ಸಾಮಾನ್ಯರಂತೆ ಸಾಮಾನ್ಯರು ಅವ್ರಿಗೂ ಅವರು ಒಂದು ಹುದ್ದೆಯಲ್ಲಿ ಓದಿ ಬಂದಿರ್ತಾರೆ ಅಂತ ಅವ್ರಿಗೂ ರೆಸ್ಪೆಕ್ಟ್, ಸರ್ ಇದು ಮಾಡಿಕೊಡಿ, ಬಡವರಿದ್ದಾರೆ, ಇದನ್ನು ಮುಗಿಸ್ಕೊಡಿ, ಅಷ್ಟು ರೆಸ್ಪೆಕ್ಟಾಗಿ ಅವ್ರನ್ನೂ ಮಾತಾಡಿ ನಡ್ಸ್ಕೊಂಡು ಇವತ್ತೆಲ್ಲ ಅಧಿಕಾರಿಗಳಿಗೂ ನಾನು ಅಪ್ರಿಷಿಯೇಟ್ ಮಾಡ್ತೀನಿ. ಯಾವ್ದು ಯಾವುದೇ ಅವ್ರು ಎಷ್ಟೇ ಓದಿದ್ರು ಇದು ಬೆಲ್ಲ ಅಹಂ ಬಿಟ್ಟು ನಮ್ಮ MLA ಸಾಹೇಬ್ರಿಗೆ ಸಾಥ್ ಕೊಟ್ಕೊಂಡು ಹಳ್ಳಿಗಳಲ್ಲಿ ಅವರು 5:30 6 ಗಂಟೆಗೆ ಎದ್ದು ಬಂದು ಹಳ್ಳಿ ಹಳ್ಳಿಯಲ್ಲೂ ಚಾಪೆ ಕೆಳಗಡೆ ಕೂತು ನೋಡಿ, MLA ಹೋಗೋದ್ರಿಂದ ಏನಾಗ್ಬಿಡುತ್ತೆ ಹಳ್ಳಿನ ವಾಸನೆ ಅದು ನೋಡ್ರಿ, ಅಲ್ಲಿ ಹೋಗಿರೋ ಜನರಿಗೆ ಮಾತ್ರನೇ ಗೊತ್ತು ರೀ ಅಲ್ಲಿ ಏನೇನು ಸಮಸ್ಯೆ ಬಗೆಹರಿತಾ ಇದೆ ಅಂದ್ಬಿಟ್ಟು. ಒಂದು ಲೈಟ್ ಕಂಬ, ಒಂದು ಲೈಟ್ ಇರೋದಿಲ್ಲ ಅನ್ಕೊಳ್ಳಿ. MLA ಹೋದ್ರು, ಹೋಗಿದ ತಕ್ಷಣ ಅಲ್ಲಿ ಬಿತ್ತು, ಅಲ್ಲಿ ಒಂದು ಸ್ಕೂಲ್ ಮಗು ಓಡಾಡ್ತಾ ಇರುತ್ತೆ, ಒಂದು ಹೆಣ್ಮಕ್ಳು ಓಡಾಡ್ತಾ ಇರುತ್ತೆ, ರಸ್ತೆಯಲ್ಲಿ ಇದಿರುತ್ತೆ, ಏನೋ ಒಂದು ಚರಂಡಿ ಕ್ಲೀನ್ ಆಗಿಲ್ಲ ಆಯಿತು. MLA ಹೋಗೋದ್ರಿಂದ ನಾನಾ ಥರ ಚೇಂಜಸ್ ಆಗುತ್ತೆ, ನಾನಾ ಥರ ಜನನ್ನ ಕನೆಕ್ಟ್ ಆಗ್ತಾರೆ. ಈ ರೀತಿ ಅವ್ರಿಗೆ ಅಲ್ಪಸಂಖ್ಯಾತರು, ಬಡವರು, ಬಗ್ಗರು, ದೀನದಲಿತರು ಈ ಥರ ತುಂಬ ವಿಶ್ವಾಸ ಇಟ್ಕೊಂಡು ಇವತ್ತು ರಾಜಕೀಯಕ್ಕೆ ಬಂದಿದ್ದಾರೆ ರೀ. ಏನೋ ಪ್ಲ್ಯಾನಿಂಗ್ ಮಾಡಿಕೊಂಡು ನಾನು ಹಂಗೆ ಆಗ್ಬಿಡ್ಬೇಕು, ಹಿಂಗೆ ಆಗ್ಬಿಡ್ಬೇಕು, ಒಂದು ಕನಸಿನ ಮೂಟೆ ಕಟ್ಕೊಂಡು ಅವ್ರು ಬಂದಿಲ್ಲ. ಇವತ್ತು ವಾಸ್ತವಾಂಶ ನೋಡ್ತಾ ಇದ್ದಾರೆ. ವಾಸ್ತವದಲ್ಲಿ ನಾನು ಗೆದ್ದು ಬಂದಿದ್ದೀನಿ, ಹಿಂಗೆಲ್ಲ ಮಾಡಬೇಕು. ನಾನು ನಾಳೆ ದಿನ ನನ್ನ ಹಣೆ ಬರ, ನಾನು ಕೆಲಸ ಮಾಡಿದರೆ ಗೆಲ್ಲಿಸ್ತಾರೆ, ಇಲ್ಲಾಂದರೆ ಅದು ಅವ್ರಿಗೆ ಬಿಟ್ಟಿದ್ದು, ಅದು ಎಕ್ಸ್ಪೆಕ್ಟೇಷನ್ನೇ ಇಟ್ಕೊಂಡಿಲ್ಲ. ಮುಂದಿನ ದಿನಗಳಲ್ಲಿ ಹಗುರವಾಗಿ ಮಾತಾಡೋಕ್ಕಿಂತ ಮುಂಚೆ ಯೋಚನೆ ಮಾಡಿ ಮಾತಾಡಿ ಅಂತ ತಮ್ಗೆ ಹೇಳ್ತೀನಿ. ಹೀಗೆ ಮಾತಾಡ್ತಾ ಇದ್ರೆ ನಿಮ್ಮ ಮೇಲೆ ಉಗ್ರವಾದ ಹೋರಾಟನ ನಮ್ಮ ಯೂತ್ ಕಾಂಗ್ರೆಸ್ಸಿಂದ, ನಮ್ಮ ಕಾಂಗ್ರೆಸ್ ಪಕ್ಷದಿಂದ ಹಮ್ಮಿಕೊಳ್ಬೇಕಾಗ್ತದೆ.